ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈಗ ನೇರವಾಗಿ ಗುರುಗಳು ದಯಮಾಡ್ತಾರೆ. ಈಗ ನೇರವಾಗಿ ಗುರುಗಳು ದಯಮಾಡ್ತಾರೆ. ಕಲ್ಯಾಣ ನಾಡಿನ ಸುಕ್ಷೇತ್ರವಾದ ಹಾರಕೂಡದ ಸಂಸ್ಥಾನ ಹಿರೇಮಠದ ಮಹಾ ತಪಸ್ವಿಗಳು, ಲಿಂಗೈಕ್ಯ ಪೂಜ್ಯ ಸದ್ಗುರುಗಳಾಗಿರುವ ಚನ್ನಬಸವ ಶಿವಯೋಗಿಗಳ ಪುಣ್ಯಕ್ಷೇತ್ರದ ದಿವ್ಯ ಪರಂಪರೆಯಲ್ಲಿ ಶ್ರೀಮಠದ ಅಧಿಪತಿಗಳು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ದಾಸೋಹ ರತ್ನ, ಶಿವಾಚಾರ್ಯ ರತ್ನ, ಧರ್ಮರತ್ನ, ಭಕ್ತರ ಬಾಳಿಗೆ ಬೆಳಕನ್ನು ಚೆಲ್ಲುತ್ತಿರುವ ಪವಾಡ ಪುರುಷರು, ಮಹಾಯೋಗಿಗಳು, ಕಲ್ಯಾಣ ನಾಡಿನ ಕಲ್ಯಾಣ ರತ್ನ ನಮ್ಮ ಪರಮಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಯವರ ಪಾವನ ಸನ್ನಿಧಾನದಲ್ಲಿ ಇವತ್ತು ನಮ್ಮ ಗದ್ಲೇಗಾಂವ್ ಗ್ರಾಮದ ವಿಠಲ್ ಹೂಗಾರ್ ತಾಲೂಕು ಅಧ್ಯಕ್ಷರು, ಹೂಗಾರ್ ಸಮಾಜ ಅವರ ಮಗನಾಗಿರುವ ಅಲ್ಲಮ ಪ್ರಭು ಜೊತೆ ರೇಷ್ಮಾ ಅವರ ಮದುವೆ ಸಮಾರಂಭ ಸಾಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಕುಂಬಾರ ಮನೆತನದ ಆತ್ಮೀಯ ಶ್ರೀಮಠದ ಗುರುಗಳ ಸೇವೆ ಮಾಡ್ತಿರುವ ಸಂಗಣ್ಣ ಕುಂಬಾರ ಅವರ ಮುದ್ದಾದ ಮಗಳು ಶ್ರೀಗೌರಿ ಅವ್ರ ಜೊತೆ ಅಜಯ್ ಕುಮಾರ್ ಅವರ ಮದುವೆ ಸಾಗಿ ಬರ್ತಾ ಇಡೀ ಈ ಮದುವೆಯನ್ನು ಗುರುಗಳು ಇವತ್ತ ತಮ್ಮ ಪ್ರೀತಿಯ ಕರುಣೆ ತೋರಿ ಹಾರೈಸಿ ಹಾರೈಸಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈಗ ವಧುವರಿಗೆ ತಮ್ಮ ಪ್ರೀತಿಯ ಕರುಣೆ ತೋರಿ ಆಶೀರ್ವಾದ ಮಾಡ್ತಾರೆ. ಕಲ್ಯಾಣ ತಾಲೂಕಿನ ಗೌರ್ ಗ್ರಾಮದ ಹೂಗಾರ್ ಪರಿವಾರದ ಶ್ರೀಮತಿ ಶ್ರೀಕಾಂತ ರಮೇಶ್ ಹೂಗಾರ್ ಅವರ ಮಗಳು ರೇಷ್ಮಾ ಅವರ ಜೊತೆ ವಿಠಲ್ ಹೂಗಾರ್ ಅವರ ಮಗ ಅಲ್ಲಮ ಪ್ರಭು ಜೊತೆ ಮದುವೆ ಸಾಗಿ ಬರ್ತಾ ಇದೆ. ಲಕ್ಷ್ಮೀಬಾಯಿ ವಿಠಲ್ ಹೂಗಾರ್ ತಾಲೂಕು ಹೂಗಾರ್ ಸಮಾಜದ ಅಧ್ಯಕ್ಷರು ಪೂಜ್ಯರಿಗೆ ಹಾರಕೂಡ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ನೀವು ಸ್ಟೇಜ್ ಮೇಲೆ ಇಷ್ಟು ಮಂದಿ ಇದ್ದೀರಿ, ಮಾತಾಡ್ಬೇಡ್ರಿ. ಸ್ಟೇಜ್ ಮೇಲೆ ಇದ್ದವ್ರು ಮಾತಾಡ್ಬೇಡ್ರಿ. ಅಕ್ಕ ತಂಗಿ ಯಾರು ಮಾತಾಡ್ಬೇಡ್ರಿ.
ಏ ವಿಠಲ್ಮ.
ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜೈಕಾರ ಮಾಡ್ಬೇಕು. ಗುರುಲಿಂಗ ಶಿವಾಚಾರ್ಯ ಮಹಾರಾಜ ಕಿ. ಈಗ ನಮ್ಮ ಶ್ರೀಮತಿ ಲಕ್ಷ್ಮೀಬಾಯಿ ವಿಠಲ್ ಹೂಗಾರ್ ದಂಪತಿಗಳಿಗೆ ಗುರುಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಊರಿನಲ್ಲಿ ಹೂಗಾರ್ ಇರಬೇಕು ಮತ್ತು ಕುಂಬಾರ ಇರಬೇಕು. ಕುಂಬಾರ ಇಲ್ಲದ್ರೂ ಯಾವ ಶುಭ ಕಾರ್ಯ ಆಗಲ್ಲ, ಹೂಗಾರ ಇಲ್ಲದೆ ಯಾವ ಕಾರ್ಯ ಆಗಲ್ಲ. ನಮ್ಮ ಮಠದಾಗ ಕುಂಬಾರ ಇದ್ದಾರೆ, ಹೂಗಾರ ಇದ್ದಾರೆ. ಅಪ್ಪವ್ರು ನಗರಗತೆ ಅವರಿಗೆ ಪ್ರೀತಿಯ ಆಶೀರ್ವಾದ ಮಾಡ್ತಾರೆ. ಕುಂಬಾರದ ಗಡಿಗೆ ಇಲ್ಲದೆ ಯಾವ ಅಡಿಗೆನೂ ಆಗಲ್ಲ. ಮತ್ತು ಐರಾಣ ತರಬೇಕು, ಗಡಿಗೆ ಬೇಕು, ಮದುವೆದಾಗ ಗಡಿಗೆ ಬೇಕು, ದೇವರಿಗೆ ಪಣತಿಗೆ ಗಡಿಗೆ, ಅದು ಮಣ್ಣಿನ ಪಾತ್ರೆ ಬೇಕು, ಕೊನೆಗೆ ಸತ್ತಾಗಲು ಗಡಿಗೆನೇ ಬೇಕು. ಹೂಗಾರ ಹೂ ಹೆಣ್ಣಿಗೂ ಬೇಕು, ಮದುವೆಗೂ ಬೇಕು, ಮಣ್ಣಿಗೂ ಬೇಕು, ದೇವರಿಗೂ ಬೇಕು. ಇವತ್ತ ನಿಮ್ಮ ವಿಠಲ್ ಹೂಗಾರ್ ಹಬ್ಬ ನಿನ್ನ ಪುಣ್ಯಾದ ಇಂಥ ಪ್ರೀತಿಯ ಗುರುಗಳು ಸಿಗಬೇಕಾದ್ರೆ ನಾವು ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು. ಗುರುಗಳು ಹೇಳಿದ್ರು ಬರೇ ಸರ್ಕಾರ ಫ್ರೀ ಫ್ರೀ ಕೊಡ್ತಾರೆ ಅಂತ ಕೇಳಿದ್ದೆ. ನಮ್ಮ ಗುರುಗಳು ಯಾವ ಭಕ್ತ ಯಾವ ಸೇವಾ ನಿಷ್ಠಾವಂತ ಮಾಡ್ತಾರ, ಕಲ್ಯಾಣ ಮಂಟಪ ಫ್ರೀ, ಪ್ರಸಾದ ದಾಸೋಹ ಫ್ರೀ, ಮದುವೆ ಫ್ರೀ. ಜೋರಾದ ಚಪ್ಪಾಳೆ ತರಬೇಕು. ಪಾಪ ನಿಮ್ ಕೈಯಾಗ ಅಕ್ಷತ ಅವ ಗೊತ್ತಾದ ನನಗೂ. ಕುಂಬಾರ ಏನು ಪುಣ್ಯ ಮಾಡ್ಯಾನ ಇವತ್ತು ನಿಜವಾಗಿ ಈ ನಮ್ಮ ಕುಂಬಾರ ಪರಿವಾರ ಗದ್ಲೇಗಾಂವ್ ಅಂದ್ರೆ ಅವರ ಮಗಳು ಶ್ರೀಗೌರಿ ಜೊತೆಗೆ ಅಜಯ್ ಕುಮಾರ್, ಶ್ರೀಮತಿ ಶ್ರೀದೇವಿ ಬಸವರಾಜ್ ಕುಮಾರ್ ಮುಕ್ಕಾಂ ಮಿರ್ಕಲ್ ಆ ಬೀಗರು ಕೂಡ ಜೊತೆಗೆ ಬರಬೇಕು. ಇದೀಗ ನಮ್ಮ ಸಂಗಣ್ಣ ಕುಮಾರ್ ಮತ್ತು ರಾಜೇಶ್ವರಿ. ವಾ, ಇವತ್ತ ಗಂಡ ಹೆಂಡತಿ ಎಷ್ಟು ಚಂದ ನೋಡ್ರಿ. ಗಂಡನ ಮಾತು ಹೆಂಡತಿ ಕೇಳ್ತಾಳೆ, ಹೆಂಡತಿ ಮಾತು ಗಂಡ ಕೇಳಬೇಕು. ಗಂಡ ನೀಟಾಗಿದ್ರೆ ಹೆಂಡತಿ ಸ್ವೀಟ್ ಆಗಿರ್ತಾಳೆ. ಗಂಡ ಅಕೌಂಟ್ ಆಗ್ಬೇಕು, ಹೆಂಡತಿ ಹೆಂಡತಿ ಕೌಂಟ್ ಆಗ್ಬೇಕು. ಒಬ್ಬರ ಕಡೆ ಲೆಕ್ಕ ಇರ್ಬೇಕು, ಒಬ್ಬರ ಕಡೆ ರೊಕ್ಕ ಇರ್ಬೇಕು. ಅದು ಸಂಸಾರ ಪಕ್ಕ ನಡೀತದೆ. ಇವತ್ತು ನಮ್ಮ ರಾಜೇಶ್ವರಿ ಮತ್ತು ನಮ್ಮ ಸಂಗಣ್ಣ ಕುಮಾರ್ ದಂಪತಿಗಳು ಅವರು ಮುತ್ತೇರು ಸೇವಾ ಮಾಡ್ಯಾರಂತ ಇವತ್ತು ಶ್ರೀ ಗೌರಿ ಅಜಯ್ ಕುಮಾರ್ ಒಂದಾಗಿ ಚಂದಾಗಿ ಮಾಂಗಲ್ಯವನ್ನು ಕಟ್ತಾ ಇದ್ದಾರೆ. ಆಶೀರ್ವಾದ ಪಡಿಬೇಕು. ಅಜಯ್ ಕುಮಾರ್ ಅವರ ತಂದೆ ಬಸವರಾಜ್ ಕುಮಾರ್ ಹಾಗೂ ಅವರ ಧರ್ಮಪತ್ನಿ ಶ್ರೀದೇವಿ, ಮುಕ್ಕಾಂ ಮಿರ್ಕಲ್, ತಾಲೂಕ್ ಹುಣಸೂರು. ಇವರು ನಮ್ಮ ಸಂಗಣ್ಣ ಕುಮಾರ್ ಬೀಗರಿದ್ದಾರೆ. ಮೊದಲು ಗುರುಗಳಿಗೆ ಸನ್ಮಾನ ಮಾಡಬೇಕು. ನೋಡಿ, ನಗನಗತ ಪ್ರೀತಿಯ ಗುರುಗಳು ಹಾರಕೂಡ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ಓ ಮುತ್ತರಿಗೆ ಬಂಗಾರದ ಉಂಗುರ ಇಡ್ತಾ ಇದ್ದಾರೆ. ಚಿನ್ನದಂತ ಗುರು. ಇವತ್ತು ಗುರುಗಳಿಗೆ ಎಲ್ಲ ಕಡೆ ತಾಂತಾನೆ ಭಕ್ತರು ತುಲಾಭಾರ ಪ್ರಾರಂಭ ಆಗಿದೆ. ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ತುಲಾಭಾರ ಯಾರ್ದಾಗಿದೆ ಅದು ನಮ್ಮ ಹಾರಕೂಡದ ಚನ್ನವೀರ ಶಿವಾಚಾರ್ಯರಿಗೆ. ಈಗ ಪ್ರೀತಿಯಿಂದ ಗುರುಗಳಿಗೆ ಚಿನ್ನದ ಉಂಗುರ ನೀಡ್ತಾ ಇದ್ರೆ ನಮ್ಮ ಕುಂಬಾರರ ಮನೆತನದ ನಮ್ಮ ಅಜಯ್ ಕುಮಾರ್ ಅವರ ಪ್ರೀತಿಯ ಇವತ್ತ ತಂದೆಯವರು ಬಸವರಾಜ್ ಕುಮಾರ್ ಮಿರ್ಕಲ್. ನೋಡಿ, ಬಂಗಾರ ಉಂಗುರ ಇಟ್ಟವರ ಬೀಗರು ಸಂಗಣ್ಣ. ನಿಜವಾಗಿ ನಮ್ಮ ಅಜಯ್ ಕುಮಾರ್ ಅವರ ತಂದೆ ತಾಯಿ ಮಿರ್ಕಲ್ ಗ್ರಾಮದ. ಈಗ ಗುರುಗಳಿಗೆ ಪ್ರೀತಿಯನ್ನು ಸನ್ಮಾನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಶ್ರೀಮಠದ ವತಿಯಿಂದ ಆ ಮಿರ್ಕಲ್ ಗ್ರಾಮದ ಕುಂಬಾರ್ ಪರಿವಾರದ ಶ್ರೀಮತಿ ಶ್ರೀದೇವಿ ಬಸವರಾಜ್ ಕುಂಬಾರ್ ಅವರಿಗೆ ಗುರುಗಳು ಈಗ ಆಶೀರ್ವಾದ ಮಾಡಬೇಕು. ಶ್ರೀದೇವಿ ಬಸವರಾಜ್ ಕುಂಬಾರ್ ಮಿರ್ಕಲ್ ಸ್ವಲ್ಪ ಸೈಡ್ ಆದ್ರೆ. ಹಾರಕೂಡ ಬಸವೇಶ್ವರ ಮಹಾರಾಜ ಕಿ, ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ಈಗ ಅದೇ ರೀತಿಯಾಗಿ ಹೂಗಾರ್ ಪರಿವಾರದ ಅಂದ್ರೆ ನಮ್ಮ ವಿಠಲ್ ಹೂಗಾರ್ ಬೀಗರು ರೇಷ್ಮಾ ಅವರ ತಂದೆ ತಾಯಿ ವಿಠಲ್ ಹೂಗಾರ್ ಬೀಗರು
ನೋಡ್ರಿ ಸರ್, ಸರ್ ಇಲ್ಲಿ ನೋಡ್ರಿ.
ಹಾ ಶ್ರೀಕಾಂತ ರಮೇಶ್ ಹೂಗಾರ್ ಗೌರು. ಹೂಗಾರ್ ಪರಿವಾರದ ಗೌರು ಅಂದ್ರೆ ವಿಠಲ್ ಹೂಗಾರ್ ಅವರ ಬೀಗರು. ಶಿವಸಾಂಬದೇ ನಮ ಪಾರ್ವತಿ ಪದೇಶ್ವರ ಮಹಾದೇವ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಜಗದಗಲ ಮುಗಿಲಗಲ ಮಿಗಿಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುರುಕಾದಿರಯ್ಯ. ಈಗ ರೇಷ್ಮಾ ಅವರ ತಂದೆ ತಾಯಿ ಸುಕಾಂತ ರಮೇಶ್ ಹೂಗಾರ್ ಮುಖಾಂ ಗೌರ್ ಅವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ. ಸ್ವಾಮಿ
ಕಣ್ಣು.
ಹಲೋ.
ಹಾರಕೂಡ ಬಸವೇಶ್ವರ ಮಹಾರಾಜ ಕಿ, ಕುಂಬಾರ ಗುಂಡಯ್ಯ ಮಹಾರಾಜ ಕಿ.
ಹರಹವಾಂ ಗಜಾನನಂ ಭೂತ ಗಣಾದಿಸೇವಿತಂ ಕಪಿತ್ತ ಜಂಬಾಫಲಸಾರ ಭಕ್ಷ್ಯತಂ ಉಮಾಸುರ ಪಾದ ಪಂಕಜಂ ಹರಹವಾಂ ಗಣನಾತ್ವಾ ಗಣಪತಿಂ ಹವಾಮಹೇ ಪ್ರಿಯಾಣಾತ್ವಾ ಪ್ರಿಯಪತಿಂ ಹವಾಮ ಪ್ರಿಯಪತಿಂ ಹವಾಮಹೇ ನಿಧಿನಾತ್ವಾ ನಿಧನಪತಿಂ ಹವಾಮಹೇ. ಗಂ ಗಂ ಗಣಪತಾಯ ನಮಃ. ವಿಘ್ನೇಶ್ವರಾಯ ನಮಃ. ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ವಸ್ವರ್ಣ ದಿಗಂತರಂ ಗ್ರಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ. ಪತ್ರಾಣಿ ಧಾರಯಾಮಿ. ವನಸ್ಪತಿರಸೋಪೇತೋ ಗಂಧಾಢ್ಯೋಯ ಗಂಧಮುತ್ತಮಃ ಆಗ್ನೇಯಸ್ತ್ರಪದಿಪಾಲಂ ಧೂಪಯ ಪ್ರತಿಗೃಹೀತಂ ಧೂಪಮಾಗ್ರಪಯಾಮಿ. ನೈವೇದ್ಯಂ ಷಡ್ರಸವೇತಂ ನಾನಾಭಕ್ಷ್ಯ ಸಮಿನ್ವತೋ ದಧಿಕ್ಷೀರರಮಾಭೇತಂ ನೈವೇದ್ಯಂ ನಿವೇದಯಾಮಿ. ನಿವೇದಾಸ್ತಃ ಅನಂತ ಪುಣ್ಯ ಫಲದಂ ಪ್ರಯಾಚ್ಯಮೀಶ್ವರ ಸುವರ್ಣ ದಕ್ಷಿಣಂ ಸಮರ್ಪಯಾಮಿ.
ಶಿವಾನಂದ್ ಪಾಟೀಲ್ ಅಷ್ಟಿಗೆ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ ಪ್ರಸ್ತಾವೆ. ಸೂರ್ಯಕಾಂತ್ ಮತ್ತು ಬಸವಕಲ್ಯಾಣ ಅವರಿಗೆ ಸ್ವಾಗತ ಪ್ರಸ್ತಾವೆ. ಸಿದ್ದರಾಮ್ ಕೌಡೆ ಅವರಿಗೆ ಸ್ವಾಗತ ಪ್ರಸ್ತಾವೆ. ಇನ್ನು ಅನೇಕ ಗಣ್ಯಾತಿಗಳರ ಅನ್ನೋದು ನಮ್ಮ ಯಾದಗಿರಿನ ಮೈಲಾಪುರ್ ಪೂಜಾರಿ ಅವರು ಬಂದಾರೆ, ಅವ್ರ ಗುರುಗಳಿಂದ ಆಶೀರ್ವಾದ ಪಡೆದರು. ಮೈಲಾಪುರ್ ಪೂಜಾರಿ ಯಾದಗಿರಿ, ಮೈಲಾಪುರ್ ಪೂಜಾರಿ ಯಾದಗಿರಿ ವಿಠಲ್ ಹೂಗಾರ್ ಅವರ ಆತ್ಮೀಯರು ಈಗ ಗುರುಗಳಿಂದ ಆಶೀರ್ವಾದ ಪಡಿತಾರೆ. ಈಗ ಸ್ವಾಮಿಯವರು ಮಂತ್ರ ಹೇಳ್ಬೇಕು. ಇಡೀ ಇವತ್ತ ಗದ್ಲೇಗಾಂವ್ ಗ್ರಾಮವೇ ಸಾಕ್ಷಿಯಾಗಿದೆ. ಇವತ್ತಿನ ಈ ಮದುವೆ ನಮ್ಮ ಸಂಗಣ್ಣ ಕುಂಬಾರ್ ಪರಿವಾರ, ವಿಠಲ್ ಹೂಗಾರ್ ಪರಿವಾರ, ಈ ಇಬ್ಬರು ಹೆಂಗಿದ್ದಾರೆ ಅಂದ್ರೆ ಗುರುಗಳಿಗೆ ಸದಾ ಸೇವಾ ಮಾಡ್ತಾರ. ಆ ಸೇವಾ ಮಾಡ್ತಾರೆ ಅಂತ ಇವತ್ತ ಸಾವಿರಾರು ಭಕ್ತರು ಬರಬೇಕಾದ್ರೆ ಎಲ್ಲಿ ಹಾರಕೂಡದ ಚನ್ನಬಸವ ಶ್ರೀಗಳವರ ಆಶೀರ್ವಾದ, ಜಗದಗಲ ಮುಗಿಲಗಲ ಅಂತ. ಇವತ್ತು ನಿಜವಾಗಿ ನಮ್ಮೆಲ್ಲರಿಗೂ ಭಾಗ್ಯವಂತರು, ಹೃದಯವಂತರು, ಮಾತೃ ಗುರುಗಳು. ಏಕೈಕ ಒಬ್ಬ ಗುರು ಅಂದ್ರೆ ಅದು ನಮ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಇಂಥ ಗುರುಗಳು ಸಿಕ್ಕಿದ್ದು ನಮ್ಮದು ಯಾವುದೋ ಏಳೇಳು ಜನ್ಮದ ಪುಣ್ಯ ಅದ. ಇವತ್ತ ನಮ್ಮ ವಿಠಲ್ ಹೂಗಾರಾಗ್ಲಿ, ನಮ್ಮ ಸಂಗಣ್ಣ ಕುಮಾರ್ ಆಗ್ಲಿ, ಗುರು ಗುರು ಸೇವಾ ಮಾಡ್ತಾ ಇದಾರೆ ಅಂತ ಅಪ್ಪವರು ಆ ಮದುವೆಗೆ ಖರ್ಚು ಎಷ್ಟು ಬರ್ತದೆ ದಾಸು ನಾನೇ ಮಾಡ್ತೀನಿ ಅನ್ನಾರ. ಇಂಥ ಗುರುಗಳು ನಾವು ಎಲ್ಲೆಲ್ಲೂ ಕಂಡಿಲ್ಲ. ನಾವು ನಮ್ಮ ಮಕ್ಕಳ ಮದುವೆ ಮಾಡ್ತೀರಪ್ಪ ಅಂತ ಹೇಳಿ ಯಾವುದೇ ಮಠಕ್ಕೆ ಹೋದ್ರೆ ಅವರು ನಮಗೆ ಬರೀ ಆಶೀರ್ವಾದ ಮಾಡ್ತಾರೆ. ಆದ್ರೆ ನಮ್ಮ ಚನ್ನವೀರ ಶಿವಾಚಾರ್ಯ ಮುತ್ಯವರು ಎಲ್ಲಾ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ನಾವು ಮಾಡ್ತೀವಿ, ಕಲ್ಯಾಣ ಮಂಟಪ ನಿಮಗೆ ಫ್ರೀಯಾಗಿ ಆಶೀರ್ವಾದ ಮಾಡ್ತೀವಿ ಅಂದಿದ್ದಾರೆ. ಅಂತ ಗುರುಗಳು ಇಂಥ ನಮ್ಮ ಪ್ರೀತಿಯ ಕಲ್ಯಾಣ ಕರ್ನಾಟಕ ಸಿಕ್ಕಿದ್ದು ನಮ್ಮ ಖುಷಿ. ಈಗ ಮಾಂಗಲ್ಯ ಕಲಿಸ್ತಾ ಇದ್ದಾರೆ. ಕಾರ್ತಿಕ್ ಸ್ವಾಮಿಗಳು ಮಂತ್ರ ಹೇಳಬೇಕು.
ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ ಗುರುವೇ ಸಾಕ್ಷಾತ್. ಒಳಗೆ ಒಳಗೆ ಕೊಡೋದು. ಒಳಗೆ ಕೊಡೋದು, ಒಳಗೆ ಕೊಡೋದು, ಒಳಗೆ ಕೊಡೋದು, ಒಳಗೆ ಕೊಡೋದು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಎರಡು ಗಂಟೆ ಮೂರು. ಗುರುರ್ದೇವ ಮಹೇಶ್ವರಃ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮದ್ಹಾರಕೂಟ ಪಟ್ಟಾಚರ ಘನಮಠ ರಂಭಾಪುರಿ ಪೀಠ ಸೂತ್ರಂ. ಮೂರು ಗಂಟೆ, ಎರಡು ಗಂಟೆ ಮೂರು ಗಂಟೆ. ಸ್ವಾಮಿನ್ ಸದ್ಗುರು ಚನ್ನಬಸವ ಶಿವ ಯೋಗೇಂದ್ರ ಪ್ರಭಾಭಾಸ್ಕರ ಪ್ರೇಮಂ ದತ್ತ ಪಗಳುವೆ ನಿಮ್ಮ ಮಹಿಮಾ ಲೀಲಾವಿಲಾಸಂಗಳಂ ನೀವಾನಂದ ಕೃಪಾಳು ಬೇಗ ಕೃಪಯಂ ಭಕ್ತಿ ಸನ್ಮುಕ್ತಿಯಂ ಪಂಚಾನಮತನ ಭೂತಾನ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕತ ವಂದೇ ಪಂಚಾಚಾರ್ಯಂ ಜಗದ್ಗುರು.
ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಅಪ್ಪದು ಶಿವಂಗೆ. ಸತಿಪತಿಗಳೊಂದಾಗದ ಭಕ್ತಿ ಉಡಚಾಕ್ರಿ ಉಡಚಾಕ್ರಿ ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಹರಶಂಭ ಮಹಾದೇವ ಹರಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧು ದೀನಬಂಧು ರಕ್ಷ ರಕ್ಷಕ ಮಹೇಶ್ವರ ಮಾಯಾ ಸಮಗ್ರ ಪತಿಸ್ತವನಂತ ಕಲಶಾಯಾನ ಮಾಮಗ್ರಮೈಶಾನ ಭಕ್ತವತ್ಸಲ ಶಂಕರ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪಂಚಾನವತನದ್ಭೂತಾನ ಪಂಚಾಕ್ಷರ ಮದೇ ಪುಮಾನ್ ಪಂಚಸೂತ್ರಕೃತ ವಂದೇ ಪಂಚಾಚಾರ್ಯಂ ಜಗದ್ಗುರು. ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತು ನಮ್ಮ ಹೂಗಾರ ಪರಿವಾರ ಜೊತೆಗೆ ಕುಂಬಾರ ಪರಿವಾರದ ಈ ಮದುವೆ ಸಮಾರಂಭವನ್ನು ಸನ್ನಿಧಾನಗೊಳಿಸಿರುವ ನಮ್ಮೆಲ್ಲರ ಪ್ರೀತಿಯ ದೈವದ ಗುರುಗಳಾಗಿರುವ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸನ್ನಿಧಾನಕ್ಕೆ ಭಕ್ತಿ ಕೋಟಿಯ ಪ್ರಣಾಮಗಳು ಸಲ್ಲಿಸ್ತಾ ಇದೆ. ಎರಡೂ ಪರಿವಾರದ ವತಿಯಿಂದ ಹೃದಯ ತುಂಬ ಸ್ವಾಗತಿಸ್ತಾವೆ. ಈಗ ಉಡಿಯಕ್ಕೆ ಉಡಿ ತುಂಬ್ರಿ. ಈಗ ಮಾಂಗಲ್ಯ ಕಟ್ಟಿದ್ದಾರೆ. ಈಗ ಅಕ್ಷತ ಮಂತ್ರವನ್ನು ಸ್ವಾಮಿಗಳು ಹೇಳಬೇಕು. ಬ್ಯಾಂಡ್ ಅವರು ರೆಡಿ ಆಗಿರಬೇಕು. ಆ ಉಡಿಯಕ್ಕೆ ಆ ಕಡೆ ಹಾಕಿದ್ರಿ. ಹಾ ಇವತ್ತ ಹಾಕ್ರಿ, ಉಡಿ ಹಾಕ್ರಿ. ಎರಡು ಮಾಲೆಗಳು ತಗೋರಿ, ಹೂವಿನ ಮಾಲೆಗಳು ತಗೋರಿ. ಹಾ ಇಟ್ಕೋ, ರೆಡಿ ಇಟ್ಕೋರಿ. ಮತ್ ನೆನ್ಪು ಹೋಗ್ತದ್ರಿ ನೆನ್ಪು. ಹಾ ಹೂವಿನ ಮಾಲೆ ತೋರಿ ಸುಖ. ಈಗ ಎರಡು ಮಾಲೆಗಳು ತಗೋರಿ. ಹಾ ಹೂವಿನ ಹಾರ ವಿಠಲ್, ಆ ಕಡೆ ಹೂವಿನ ಹಾರ ತಗೋರಿ. ಹೂವಿನ ಮಾಲೆಗಳು ಕೊಡ್ರಿ. ಈಗ ಮಾಂಗಲ್ಯ ಕಟ್ಟಿದಾಯ್ತು. ಮಾಂಗಲ್ಯವನ್ನು ಹಾಕಿದ್ದಾರೆ, ಅದು ಚಿನ್ನದಂತ ಮಾಂಗಲ್ಯ. ಓಕೆ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ. ಈಗ ಅಲ್ಲಮ ಪ್ರಭು ಅವರು ರೇಷ್ಮಾ ಅವರಿಗೆ, ರೇಷ್ಮಾ ಅಲ್ಲಮ ಪ್ರಭು ಅವರು ಸತ್ಯ ಜಾತ ಮುಖಲ ವ್ಯಾಪ ಜನನಂ ಯಕ್ಕಲ್ಲೆ ಪಾಕಿ ಪೊರೆ
ಲಿಂಗ ತತ್ಸಮ ಭವನ್ ಮಹಾತ್ಮ ಮುಚ್ಚೈರ್ವಾಹಂ ಪೀಠ ಶ್ರೀ ಕದಲಿ ಪುರೇಚ ವಿರಚಯತ್ತ ಶಂಭಾತ್ಮ ಕುಂಭೋದ್ಭವಂ ಸಸ್ತ್ರೀ ರೇವಣ ಸಿದ್ಧ ದೇಶಿಕಿವರ ಕೋರ್ಯಾತ ಎಮ್ಮವರು ಬೆಸಗೊಂಡರೆ ಶುಭ ಲಗ್ನ ವೆನ್ನಿರಯ್ಯ ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ. ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಕೋರ್ಯಾತ ಸದಾ ಮಂಗಲಂ ಶುಭಂ ಭವತ ಸಾವಧಾನ. ಆರ್ಗುಡ ಮಹಾರಾಜ ಕಿ, ಶಿವಾಚಾರ್ಯ ಮಹಾರಾಜ ಕಿ, ಕುಮಾರ ಗುಂಡಯ್ಯ ಮಹಾರಾಜ ಕಿ, ಉಗಾರ ಮಹಾರಾಜ ಕಿ ಜೈ.
ಆತ್ಮೀಯವಾದ ಸ್ವಾಗತ ಬರ್ತಾ ಇದೆ. ನಮ್ಮ ಗುಲ್ಬರ್ಗಾ ಮಹಾನಗರ ಪಾಲಿಕೆಯ ನಮ್ಮ ಮಾಜಿ ಸದಸ್ಯರಾಗಿರುವ ಶಿವಾನಂದ್ ಪಾಟೀಲ್ ಅಶ್ವಿನಿ ಅವರು ಕೂಡ ಆತ್ಮೀಯವಾದ ಸ್ವಾಗತ ಬಯಸ್ತಾ ಇದೆ. ನಮ್ಮ ದೇಶಮುಖ ಶಿವಕುಮಾರ್ ದೇಶಮುಖ್ ಆಬಾಯಿ ಶಿವಕುಮಾರ್ ದೇಶಮುಖ್ ಆಬಾಯಿ ಕೂಡ ಆಗಮನ ಅವರಿಗೆ ಪ್ರೀತಿಯ ಸ್ವಾಗತ ಬಯಸ್ತಾ ಇದೆ. ಜೊತೆಗೆ ನಮ್ಮ ಶ್ರೀಮಠದ ಆತ್ಮೀಯ ಸಂಪತ್ತರು ಕೂಡ ಈಗ ಗುರುಗಳ ದರ್ಶನ ಮಾಡ್ತಾ ಇದೆ. ಮದುಮಗಳಿಗೂ ಶುಭಾಶಯ, ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ.
Kailasa ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.